ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷರಾದ ಅರುಣ್ ಕುಮಾರ್ ಎಸ್ ಪಾಟೀಲ್ ಕೊಡಲಹಂಗರಗಾ ಅವರ ಹುಟ್ಟುಹಬ್ಬದ ಅಂಗವಾಗಿ ಚಿಂಚೋಳಿ ತಾಲೂಕಾ ವೀರಶೈವ ಸಮಾಜದ ವತಿಯಿಂದ ಚಂದಾಪುರದ ಸಾರ್ವಜನಿಕರ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿ ಜನ್ಮದಿನದ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಚಿಂಚೋಳಿ ಬಡಿ ದರ್ಗಾದ ಸಜ್ಜಾದ ನಶೀನ್ ಸೈಯದ್ ಅಕ್ಬರ್ ಹುಸೇನಿ, ಟಿಎಚ್ಒ ಡಾಕ್ಟರ್ ಮೊಹಮ್ಮದ್ ಗಫರ್, ಸಮಾಜದ ಗೌರವ ಅಧ್ಯಕ್ಷರಾದ ರಮೇಶ್ ಪಟ್ಶೆಟ್ಟಿ ಐನಾಪುರ್, ಅಧ್ಯಕ್ಷರಾದ ಸಂಜೀವ್ ಸಂಜೀವ್ ಕುಮಾರ್ ಪಾಟೀಲ್, ವೀರೇಶ್ ದೇಸಾಯಿ, ಪ್ರದೀಪ್ ದೇಶ್ಮುಖ್, ರೇವಣಸಿದ್ದಪ್ಪ ದಾದಾಪುರ್, ವಿಜಯಕುಮಾರ್ ಬಳಕೇರಿ, ಚಂದ್ರಶೇಖರ್ ಪಾರ್, ಜಗದೀಶ್ ಸಜ್ಜನ್, ಪವನ್ ಪಾಟೀಲ್, ದಯಾನಂದ್ ಹಿತ್ತಲ್, ಈಶ್ವರಪ್ಪ, ಸುನೀಲ್ ಕಾಳ್ಗಿ ಇತರರು ಹಾಜರಿದ್ದರು.
ವೀರಶೈವ ಲಿಂಗಾಯತ್ ಸಮಾಜದ ಜಿಲ್ಲಾ ಅಧ್ಯಕ್ಷರಾದ ಅರುಣ್ ಕುಮಾರ್ ಪಾಟೀಲ್ ಕೋಡಲಹಂಗರಗಾ ಅವರ ಹುಟ್ಟುಹಬ್ಬದ ಅಂಗವಾಗಿ ಚಿಂಚೋಳಿ ತಾಲೂಕಾ ವೀರಶೈವ ಸಮಾಜ ವತಿಯಿಂದ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ఆ? ఏమైందట?
ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ನಮ್ಮ ಚಿಂಚೋಳಿ ಸಾಹೇಬರಿಗೆ ಧನ್ಯವಾದಗಳು ಮತ್ತು ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ನಮ್ಮ ಗಫಾರ್ ಸರಿಗೂ ಧನ್ಯವಾದಗಳು.
వ్యతిరేకిస్తున్నారా?
ಅದೇ ರೀತಿ ನಮ್ಮ ಸಮಾಜದ ಗೌರವ ಅಧ್ಯಕ್ಷರು ಮತ್ತು ಸಮಾಜದ ಎಲ್ಲ ನಮ್ಮ ಸಮಾಜ ಬಾಂಧವರು ಆಗಮಿಸಿದ್ದಾರೆ.
అది దానికి చేస్తే దానికి ఎంత వస్తుందో పీజీ.
ಈ ಅರುಣ್ ಕುಮಾರ್ ಪಾಟೀಲ್ ಅವರು ಜಿಲ್ಲಾಧ್ಯಕ್ಷರಾಗಿ ಹಿಡಿದು ಸಮಾಜಕ್ಕಾಗಿ ಜಿಲ್ಲಾದಲ್ಲಿ ಅನೇಕ ಬಡ ವಿದ್ಯಾರ್ಥಿಗಳಿಗಾಗಿ ಹಾಸ್ಟೆಲ್ಗಳನ್ನು, ಸಂಸ್ಥೆಗಳನ್ನು ಸಮಾಜಕ್ಕೆ ಕೊಟ್ಟಿರುವ ಅಪಾರ ಅಪಾರವನ್ನು ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ.
మీరు ఒకసారి ఫోన్ చేసి
ಹಾಗಾಗಿ ಈಗ ಮುಂದೆ ಬರ್ತಕ್ಕಂಥ ದಿನದಲ್ಲೂ ಕೂಡ ಅವರ ಸೇವೆ ಇದೇ ರೀತಿ ಮುಂದುವರಲಿ ಅಂತ ಹೇಳಿ ನಾವು ಕೂಡ ಇಂದು ಚಿಂಚೋಳಿ ತಾಲೂಕಾ ವೀರಶೈವ ಸಮಾಜ ವತಿಯಿಂದ ನಾವು ಅವ್ರಿಗೆ ಹರಿಸೋದೇನಂದ್ರೆ ನೂರು ವರ್ಷ ಕಾಲ ಅವರು ಬಾಳ್ಲೆ ಅಂತಂದು ನಾವೆಲ್ಲರೂ ಹರಿಸಿ ಈ ಪೇಷಂಟ್ಗಳಿಗೆ ಏನಾರ ಹಣ್ಣು ಹಂಪಲು ವಿತರಣೆ ಸಾಹೇಬರು ಮತ್ತು ಸಾಹೇಬರ ನೇತೃತ್ವದಲ್ಲಿ.
అదే ఒకవేళ తెలిసిన ఫోన్ చేయండి.